ಈಗ ಜಿಲ್ಲಾಧಿಕಾರಿಗಳು ಬಂದವ್ರೆ ಸರ್, ಗ್ರೇಟರ್ ತುಮಕೂರಿಗೋಸ್ಕರ ನೀವು ಹೆಜ್ಜೆ ಹಾಕಿದ್ದೀರಾ. ಈಗ ಜಿಲ್ಲಾಧಿಕಾರಿ ಚೇಂಜ್ ಆಗಿದ್ರಿಂದ ಏನಾದ್ರು ಮತ್ತೆ ಹಿಂದೆ ಸರಿಯುತ್ತಾ, ಮತ್ತೆ ಅದೇ ರೀತಿ ಪರಿಣಾಮಕಾರಿಯಾಗಿ ಹೋಗೋ?
ಇಲ್ಲ, ಅದೇ ಇದನ್ನು ಮುಂದುವರಿಸ್ತೇವೆ. ಅವರು ಕೂಡ ನಮ್ಮಲ್ಲಿ ಜಿಲ್ಲಾ ಪಂಚಾಯಿತಿಯ CEO ಆಗಿದ್ದರು, ಅವರಿಗೂ ಅನುಭವ ಇದೆ. ಹಾಗಾಗಿ ಆ ರೀತಿ ಏನು ನಮಗೆ ತೊಂದರೆ ಆಗೋದಿಲ್ಲ, ಅದನ್ನು ಮುಂದುವರಿಸ್ತೀವಿ. ಅಭಿವೃದ್ಧಿ ಕೆಲಸಗಳು ಇದು ಸರ್ಕಾರದ ಚಿಂತನೆ ಏನಿದೆ ಅದರ ಅಡಿಯಲ್ಲಿ ನಾವು ಹೋಗ್ತೇವೆ. ತುಮಕೂರು ಭಾಳ ವೇಗವಾಗಿ ಬೆಳೀತಾ ಇದೆ. ಆ ಭಾಗದಲ್ಲಿ HAL helicopter factory ಆಗಿದೆ. ಇಲ್ಲಿ ನಮಗೆ ವಸಂತ ನರಸಾಪುರದಲ್ಲಿ ಇಂಡಸ್ಟ್ರಿಯಲ್ಲು ಹಬ್ಬು ಆಗ್ತಾಯಿದೆ. ಮತ್ತು ಈಗಾಗಲೇ ನಾವು ಹಿರೇಹಳ್ಳಿಯಿಂದ ನ್ಯಾಷನಲ್ ಹೈವೇ 4ವರೆಗೂ ಲಿಂಕ್ ಮಾಡೋದಕ್ಕೆ ಒಂದು ರಿಂಗ್ ರೋಡ್ ಥರ ಪ್ರಪೋಸ್ ಮಾಡಿದ್ದೀವಿ. ಅದು ಕೂಡ ಗೌರ್ಮೆಂಟ್ ಆಫ್ ಇಂಡಿಯಾ ಅಪ್ರೂವಲ್ ಮಾಡಿದೆ. ಮತ್ತು ಈ ಸಿಟಿಯನ್ನು ಎಕ್ಸ್ಪ್ಯಾಂಡ್ ಮಾಡಬೇಕು ಅಂತ, ಅಂದರೆ ಏರಿಯಾ ಏನಿದೆಯಲ್ಲ ನಮ್ಮದು ಕಾರ್ಪೊರೇಷನ್ ಏರಿಯಾನು ಜಾಸ್ತಿ ಮಾಡಬೇಕು ಅಂತ ಒಂದು ಚಿಂತನೆ ಮಾಡ್ತಾಯಿದ್ದೀವಿ. ಅದಕ್ಕೆ ನಾನು ಡ್ರಾಫ್ಟ್ ಮಾಡಿ ಅಂತೇಳಿ ಹೇಳಿದ್ದೇನೆ DC ಅವರಿಗೆ ಮತ್ತು ನಮ್ಮ ಕಾರ್ಪೊರೇಷನ್ ಕಮಿಷನರ್ಗೆ. ಅವರೆಲ್ಲ ಒಂದು ಏರಿಯಾನ ಎಕ್ಸ್ಪ್ಯಾಂಡ್ ಮಾಡೋದಕ್ಕೆ, ಉದಾಹರಣೆಗೆ ಈಗ ಮಲಸಂದ್ರ ಏನೋ ಇದಿದೆಯಲ್ಲ ನಮ್ಮ ಭೀಮಸಂದ್ರದ ತನಕ ಕಾರ್ಪೊರೇಷನ್ ಇದೆ ಈಗ. ಅದನ್ನು ನಾವು ಮಲಸಂದ್ರ ಡೈರಿವರೆಗೂ ತೊಗೊಂಡೋದ್ರೆ ಆ ಎಂಟೈರ್ ತುಮಕೂರು ಸರ್ಕಲ್ ಅದನ್ನು ಎಕ್ಸ್ಪ್ಯಾಂಡ್, ಕೆಲವು ಹಳ್ಳಿಗಳು ಬರುತ್ತೆ, ಆ ಹಳ್ಳಿಗಳು ಕೂಡ ಕೆಲವೆಲ್ಲ ಸಿಟಿ ಒಳಗೆ ಸೇರಿಕೊಳ್ತವೆ. ಆಗ ಆ ಹಳ್ಳಿಗಳ ಅಭಿವೃದ್ಧಿನೇ ಆಗಬೇಕು, ಅವ್ರಿಗೆ ರಸ್ತೆ ಆಗಬೇಕು, ಕುಡಿಯೋ ನೀರಿನ ವ್ಯವಸ್ಥೆ ಆಗಬೇಕು, ಆಮೇಲಿಂದ ಚರಂಡಿ ಆಗಬೇಕು, ಕಾರ್ಪೊರೇಷನ್ಗೆ ಏನೆಲ್ಲ ಕಾರ್ಪೊರೇಷನ್ ಲಿಮಿಟ್ಸ್ ಎಲ್ಲ ಆಗಬೇಕಾಗಿದೆ ಅದೆಲ್ಲ ಆಗಬೇಕು. ಬೆಂಗಳೂರಲ್ಲಿ ಕೂಡ ನಾನು ಬೆಂಗಳೂರು ಉಸ್ತುವಾರಿ ಇರುವಾಗ 110 ಹಳ್ಳಿಗಳನ್ನು ಸೇರಿಸಿದ್ದು. ಅದು ಡೆವಲಪ್ಮೆಂಟಿಗೆ ಸ್ವಲ್ಪ ಸಮಯ ಹಿಡೀತು. ಬಡ್ಜೆಟ್ನೆಲ್ಲ ಅಲೊಕೇಶನ್ ಮಾಡಿಕೊಂಡು ಆ ಹಳ್ಳಿಗಳನ್ನ ಅಭಿವೃದ್ಧಿ ಮಾಡೋದಕ್ಕೆ 110 ಹಳ್ಳಿ ಈಗ ಅಭಿವೃದ್ಧಿ ಆಗ್ತಾ ಇದ್ದಾವೆ. ಅದೇ ಪ್ರಕಾರ ನಾವು ತುಮಕೂರಿನಲ್ಲೂ ಕೂಡ ಒಂದು ಎಕ್ಸ್ಪ್ಯಾಂಡ್ ಮಾಡಿದ್ರೆ ತುಮಕೂರು ಬೆಳೆಯುತ್ತೆ, ಹೊಸ ಎಕ್ಸ್ಟೆನ್ಷನ್ ಆಗುತ್ತೆ, ಹೊಸ ಮನೆಗಳು ಬರುತ್ತೆ, ಹೊಸದಾಗಿ ಆ್ಯಕ್ಟಿವಿಟೀಸ್ ಆಗುತ್ತೆ, ಕಾರ್ಪೊರೇಷನ್ಗೂ ಟ್ಯಾಕ್ಸ್ ಕೂಡ ಬರುತ್ತೆ. ಹಾಗಾಗಿ ಅದನ್ನು ಮಾಡಬೇಕು ಅಂತ ಒಂದು ಚಿಂತನೆ ಮಾಡಿದ್ದೀವಿ.
ಸರ್, ಸುರೇಶ್ ಗೌಡರು ಹೇಳ್ತಾ ಇದ್ದಾರೆ ಶಾಸಕರು, ಬರ ಪರಿಹಾರಕ್ಕೆ ಮತ್ತೆ ನಿರ್ವಹಣೆಗೆ ಇಲ್ಲಿ ಸರಿಯಾಗಿ ಆಗ್ತಾ ಇಲ್ಲ, ದುಡ್ಡಿಲ್ಲ ಅಂತ.
ಅವರು BJP ಅವರಿಗೆ ಇನ್ನೇನು ಏನು ಮಾಡೋಕ್ಕೆ ಕೆಲಸ ಇಲ್ಲ ಅಷ್ಟೇ. ಏನು ಎಲ್ಲನೂ ಎಕ್ಸ್ಪ್ಲೈನ್ ಮಾಡಿದ್ದೀವಿ ಅವರಿಗೆ, ಪ್ರತಿಯೊಂದು ನಾವೇನೇನು ಕ್ರಮ ತೊಗೊಂಡಿದ್ದೀವಿ ಅಂತೇಳಿ ಎಲ್ಲ ಹೇಳಿದ್ದೇವೆ. ಈಗಾಗಲೇ ಸದನದಲ್ಲಿ ಕೂಡ ಮುಖ್ಯಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ. ಇನ್ನೂ ಕೂಡ ಆಗಲಿಲ್ಲ, ಅದಾಗಲಿಲ್ಲ ಅಂದರೆ ಈಗ ಕೇಂದ್ರ ಸರ್ಕಾರದಲ್ಲಿ ನಮಗೆ ಯಾಕೆ ಅವ್ರ ಮೇಲೆ ನಾವು ಕೂಡ ಆಪಾದನೆ ಯಾಕೆ ಮಾಡ್ತೀವಿ ಅಂದರೆ, ಕೇಂದ್ರ ಸರ್ಕಾರದಿಂದ ನಮಗೆ ಬರಬೇಕಾಗಿರ್ತಕ್ಕಂಥ ಹಣ ₹1 ಬಂದಿಲ್ಲ. ಮಾತೆತ್ತಿರಿ ನೀವೇನು ಖರ್ಚು ಮಾಡಿದ್ದೀರಾ, ನೀವೇನು ಖರ್ಚು ಮಾಡಿದ್ದೀರಾ ಅಂತ ಹೇಳ್ತಾರೆ. ನಾವು ಇಲ್ಲಿವರೆಗೂ ಕೂಡ ಹಣ ಖರ್ಚು ಮಾಡಿ ಜಿಲ್ಲಾಧಿಕಾರಿಗಳ ಹತ್ರ, ಅವ್ರ ಹತ್ರ PDO ಅಕೌಂಟಲ್ಲಿ ಸುಮಾರು 500 ಕೋಟಿ ರೂಪಾಯಿ ಹಣ ಇಟ್ಟಿದ್ದೀವಿ. ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಈಗ ನಮ್ಮ ಜಿಲ್ಲೆನೇ ತೊಗೊಳ್ಳಿ, ಬೇರೆ ಜಿಲ್ಲೆದು ಉದಾಹರಣೆ ಬೇಡ, ನಮ್ಮ ಜಿಲ್ಲೆಯಲ್ಲೇ ಇವತ್ತು ಹತ್ತತ್ರ 31 ಕೋಟಿ ರೂಪಾಯಿ ಹಣ ನಮ್ಮ DC ಅವರ PD ಅಕೌಂಟಲ್ಲಿದೆ. ಯಾವುದಾದ್ರೂ ಎಮರ್ಜೆನ್ಸಿ ಇದ್ದರೆ, ಕುಡಿಯೋ ನೀರಿಗೆ ಪ್ರಾಬ್ಲಮ್ ಆಯಿತು, ಅಥವಾ ಕಾಮಗಾರಿಗಳಿಗೆ ಕೊಡೋದಕ್ಕೆ ಪ್ರಾಬ್ಲಮ್ ಆಯಿತು, ಅಥವಾ ಇನ್ನು ಬೇರೆ ಇನ್ನೇನಾದರೂ ರೀತಿಯಲ್ಲಿ ಈ ಜನಗಳಿಗೆ ತೊಂದರೆ ಆದರೆ ಅದಕ್ಕೋಸ್ಕರ ಖರ್ಚು ಮಾಡಿ ಅಂತೇಳಿ ಹಣ ಕೊಟ್ಟಿಟ್ಟಿದ್ದೀವಿ. ಮಾಡಲಿಲ್ಲ ಮಾಡಲಿಲ್ಲ ಅಂತ ಹೇಳಿದರೆ ಸುಮ್ಮನೆ ರಾಜಕೀಯ ಕಾರಣಕ್ಕಾಗಿ ಇಲ್ಲ ಸಲ್ಲದ ಆಪಾದನೆಗಳನ್ನು, ಹೇಳಿಕೆಗಳನ್ನು BJPಯವರು ಕೊಡ್ತಾರೆ.